ಒಂದು ಅಸಲಿ ಮುಖ, ಇನ್ನೊಂದು ನಕಲಿ ಮುಖವಾಡ. ಇದರ ಮಧ್ಯೆ ಬದುಕುವವನೇ ಈ ನಂಜುಂಡೇಶ್ವರ. ಶನಿ ಈ ನಂಜುಂಡೇಶ್ವರನ ಹೆಗಲೇರಿದ್ದಾನೆ. No! ಚಂದ್ರಮುಖಿಯ ವಂಶವನ್ನು ನಿರ್ವಂಶ ಮಾಡುವುದೇ ಈ ನಂಜುಂಡೇಶ್ವರನ ಅಸಲಿ ಅಸಲಿ ಸಿದ್ಧಾಂತ.
ಏಯ್ ರಾಕ್ಷಸ, ಶನಿ ನಿನ್ನ ಹೆಗಲೇರಿದ್ರೆ ಈ ಪವನ್ ಅನ್ನೋ ಶನಿ ನಿನ್ನ ಎದೆ ಏರಿ ನಿನ್ನ ಎದೆ ಬಿರಿತೀನಿ ಮಗನೇ. ಹುಷಾರ್.
ಏ ಏ ಪವನ್, ಚಂದ್ರಮುಖಿಯ ಶೀಲವನ್ನು ಸಂಹಾರ ಮಾಡಬೇಕೆಂದು ನಾನು ಪ್ರಯತ್ನ ಪಟ್ಟೆ. ಆದ್ರೆ ಗರುಡ ಮತ್ತು ಸರ್ಪದ ನಡುವೆ ನಡೆದ ಕಾಳಗದಲ್ಲಿ ಗೆದ್ದಿದ್ದು ಗರುಡ ಪಕ್ಷಿ. ಆ ಗರುಡ ಪಕ್ಷಿ.
ಎದೆ ಬಿರುವುದು ಅಷ್ಟು ಸುಲಭವಲ್ಲ ಕಂದ.
ಏಯ್, ನಾನು ಹೇಳ್ತೀನಿ ಕೇಳು. ಚಂದ್ರಮುಖಿಗೆ ಗರುಡ ಮಚ್ಚೆ ಇದೆ. ವಿಷ ಸರ್ಪವಾದರೂ ಸರಿ, ಅದರ ಹುಟ್ಟಡಗಿಸುವ ತಾಕತ್ತು ಗರುಡ ಪಕ್ಷಿಗಿದೆ. ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಆ ಗರುಡ ಪಕ್ಷಿಯ ಸಂಹಾರ ನಿನ್ನಿಂದಲೇ ಆಗ್ಬೇಕು.
ಏನು? ಇಂಪಾಸಿಬಲ್. ಏನಂದೆ ನೀನು? ನನ್ನಿಂದ ಚಂದ್ರಮುಖಿಯ ಸಂಹಾರನ? ಇಂಪಾಸಿಬಲ್, ಅದೆಂದಿಗೂ ಸಾಧ್ಯವಿಲ್ಲ.
ಏ ಏ ಏ ಹೀರೋ, ನಿನ್ನ ಕುತ್ತಿಗೆಗೆ ಕೈ ಹಾಕಿದರೆ ನಿನ್ನ ಚೀತ್ಕಾರ ಚೀರಾಟ ಆ ಚಂದ್ರಮುಖಿಗೆ ಕೇಳಿಸ್ಬೇಕು.
ಉದ್ಧಾರ ಮಾಡ್ತೀಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಿನಗೆ ಕಣ್ಣಿಟ್ಟ ಈ ಜರಾಸಂಧ ಖಂಡಿತ ಉದ್ಧಾರ
ಏನಂದ್ರೆ ನೀನು ನೀನ್ ಕಣ್ಣಿಟ್ಟ ಮೇಲೆ ಯಾರನ್ನೂ ಉದ್ಧಾರ ಮಾಡಲ್ವಾ? ನೀನ್ ಕಣ್ಣಿಟ್ಟವನ ಉದ್ಧಾರ ಮಾಡದೇ ಇರೋದು ನಿನ್ನ ಸ್ಟೈಲ್ ಆದ್ರೆ, ಕಣ್ಣಿಟ್ಟವನ ಕಣ್ಣು ತೆಗೆಯೋದು ನನ್ನ ಸ್ಟೈಲ್.
ಬೇಡ ಬೇಡ. ಏ ಪವನ್, ನಮ್ಮ ನಿಮ್ಮ ನಡುವೆ ಗುಂಡಿನ ಕಾಳಗ ಬೇಡ ಬೇಡ. ಹೊರಟು. ಏ ಏ ಇಲ್ಲಿಂದ ಹೊರಟೋಗ.
ಏನು, ಹೊರಟೋಗ್ಬೇಕಾ? ಯಾಕೆ ಯಾಕೆ ಭಯ ಆಗ್ತಾ ಇದೆಯಾ? ಇಷ್ಟು ಬೇಗ ಹೆದರ್ಕೊಂಡ್ಬಿಟ್ರಾ? ಲುಕ್ ನಂಜುಂಡೇಶ್ವರ ಅಂಡ್ ಜರಾಸಂಧ, ನಾನು ಹೇಳೋದನ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಇಬ್ಬರ ಸಾವು ಯಾರಿಂದ, ಯಾವ ರೀತಿ, ಹೇಗೆ ವಿಚಿತ್ರವಾಗಿರುತ್ತೆ ಅಂತ ಜನ ನೋಡ್ತಾನೆ. ಅಲ್ಲಿಯವರೆಗೂ ವೇಟ್ ಅಂಡ್ ವಾಚ್.
ಏಯ್ ದುರಾತ್ಮ! ಅಪ್ಪಳಿಸಿ ಪಪ್ಪಿದ್ದು ಚಾಲೆಂಜ್ ಮಾಡಿ ಹೋದ್ಯಾ? ಮತ್ತೆ ಬರ್ತೀವಿ ಕಣ ನಿನ್ನ ಉಸಿರಾಟದೊಂದಿಗೆ ಮಾತಾಡಲು. ಜೈ ಜಗವ.
ಏ ಪವನ್, ನಿನಗೇನು ಬಂತು? ನಾವು ಈ ಅಖಾಡಕ್ಕೆ ಕಾಲಿಟ್ಟಿರೋದು ಗಾಳಿಪಟ ಬಿಡೋದಕ್ಕೆಲ್ಲ, ಗುಳಿಪಟ ಮಾಡೋದಕ್ಕೆ. ಇನ್ನು ಮುಂದೆ ಪ್ರಾರಂಭ ಗುಂಡಿನ ಕಾಳಗ. ಇನ್ನು ಮುಂದೆ ಪ್ರಾರಂಭ ಗುಂಡಿನ ಕಾಳಗ.